ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಮಾಡಾಕತ್ತಿರೋ ರೆಸಿಪಿ ಪುಂಡಿ ಪಲ್ಯ. ಪುಂಡಿ ಪಲ್ಯ ಮಾಡಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಪುಂಡಿ ಪಲ್ಯ. ಈಗ ಪುಂಡಿ ಪಲ್ಯ ಕುದ್ಸಾಕ ಇಡ್ಬೇಕ್ರಿ. ಅದಕ್ಕೊಂದು ಐದಾರು ಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ನೋಡಿರಿ, ಪುಂಡಿ ಪಲ್ಯ ಈಗ ಎರಡು ವಿಸಿಲ್ ಕುದಿಸ್ಕೊಂಡಿವ್ರಿ. ಹಿಂಗತೆ ಚಂದಂಗೆ ಮುಗುಚ್ಕೋಬೇಕ್ರಿ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೋಬೇಕ್ರಿ. ಸ್ವಲ್ಪ ರವೆ, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮುಗುಚ್ಕೋಬೇಕ್ರಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಕುದಿಯಾಕಿಡ್ಬೇಕ್ರಿ. ಹಾಂ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಂದಂಗೆ ಕೈಯಾಡಿಸ್ಬೇಕ್ರಿ. ಸ್ವಲ್ಪ ಹಿಂಗೆ ಹಾಕ್ಕೋಬೇಕ್ರಿ. ಈ ರೆಸಿಪಿನ ನೀವು ಮನ್ಯಾಗ ಟ್ರೈ ಮಾಡಿರಿ, ಹೆಂಗಿತ್ತಂತಂದು ಕಮೆಂಟ್ನಾಗ ತಿಳಿಸ್ರಿ.